ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಬಜೆಟ್ನಲ್ಲಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಈ ಹೊಸ ಬಜೆಟ್ ಮಂಡನೆಯಲ್ಲಿ ರೈತರಿಗೋಸ್ಕರ ಪಿ ಎಂ ಕಿಸಾನ್ ಯೋಜನೆಯ ದುಡ್ಡು ಏರಿಕೆ ಆಗಿದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ನೀವು ತಿಳ್ಕೊಂಡಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಹೆಚ್ಚಳ ಆಗಿದೆಯಾ ಇಲ್ವಾ ಅಂತ ಬಹಳಷ್ಟು ಜನ ಕಮೆಂಟ್ಗಳನ್ನು ಮಾಡಿದ್ರಿ. ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಗೆ ಆಗ್ತಾ ಇದೆ, ಇದರ ಬಗ್ಗೆ ನೋಡಿರಬಹುದು. ಕನ್ಫ್ಯೂಸನ್ ಬಹಳಷ್ಟು ಜನರದಾಗ್ಬಿಟ್ಟಿದೆ. ಅಂದರೆ ನಾಲ್ಕು ಸಾವಿರಕ್ಕೆ ಏರಿಕೆ ಆಗಿದೆಯಾ ಅಥವಾ ಇಲ್ವಾ, ಇದು ಗೊತ್ತಾಗ್ತಾನೆ ಇಲ್ಲ. ಸೊ ಹೀಗಾಗಿ ಏರಿಕೆ ಆಗಿದೆಯಾ ಅಥವಾ ಇಲ್ವಾ, ಇದರ ಜೊತೆಗೇನೆ ಪಿ ಎಂ ಕಿಸಾನ್ ಇಪ್ಪತ್ತೆರಡನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗತ್ತೆ, ಇದರ ಎಲ್ಲದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದು. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಈ ಹಿಂದೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಹೋದ ವರ್ಷದಲ್ಲಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಆಗಿತ್ತು. ಸೊ ಅಲ್ಲಿಂದ ನಾಲ್ಕು ತಿಂಗಳವರೆಗೂ ಕೂಡ ದುಡ್ಡು ಜಮಾ ಆಗೋದಿಲ್ಲ. ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ, ವಾರ್ಷಿಕವಾಗಿ ಆರು ಸಾವಿರ ಇದುವರೆಗೂ ಕೂಡ ಜಮಾ ಆಗ್ತಾ ಬರ್ತಾ ಇತ್ತು. ಈಗ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ಈ ದುಡ್ಡು ಏರಿಕೆ ಆಗಿದೆ. ಹನ್ನೆರಡು ಸಾವಿರ ದುಡ್ಡು ವಾರ್ಷಿಕವಾಗಿ ಬರುತ್ತೆ ಅಂತ ಬಹಳಷ್ಟು ರೈತರು ಕಾಯ್ತಾ ಇದ್ದೀರಿ. ನಿರೀಕ್ಷೆ ಕೂಡ ಮಾಡಿದ್ರಿ, ಈ ಬಜೆಟ್ನಲ್ಲಿ ರೈತರಿಗೆ ಗುಡ್ ನ್ಯೂಸ್ ಕೊಡ್ತಾರಂತ ಹೇಳಿದ್ರಿ. ಬಹಳಷ್ಟು ಜನರಿಗೆ ಇಲ್ಲಿ ಸಿಹಿ ಸುದ್ದಿ ಅಂತೂ ಇದೆ, ಆದ್ರೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ದುಡ್ಡನ್ನ ಏರಿಕೆ ಮಾಡ್ಲಿಕ್ಕಾಗಿಲ್ಲ. ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿಯನ್ನೇ ನಾನು ನಿಮ್ಗೆ ಹೇಳ್ತೀನಿ. ಈ ಗ್ಯಾರಂಟಿ ಯೋಜನೆಗಳು ಬಂದಾಗಿನಿಂದ ಈ ಸರ್ಕಾರದಿಂದ ದುಡ್ಡು ಎಷ್ಟು ಖರ್ಚು ವೆಚ್ಚ ಆಗ್ತಾ ಇದೆ ನಿಮಗೆ ಗೊತ್ತಿದೆ. ಖರ್ಚು ವೆಚ್ಚ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸರ್ಕಾರ ಸಾಲಗಳನ್ನು ಕೂಡ ಮಾಡಿದೆ, ಇದು ಕೂಡ ಗೊತ್ತಿದೆ, ನಾನು ಕೂಡ ತಿಳಿಸಿದ್ದೀನಿ. ಇದರ ಜೊತೆಗೇನೆ ಬೆಲೆ ಏರಿಕೆ ಕೂಡ ಆಗಿದೆ. ಸರ್ಕಾರ ಸಾಲ ಮಾಡಿದ್ದೇ ಆದರೆ ಸಾಲವನ್ನು ತೀರಿಸಲಿಕ್ಕೆ ಎಲ್ಲಿಂದ ದುಡ್ಡು ತರಬೇಕು? ತೆರಿಗೆ. ಆ ತೆರಿಗೆ ನಮ್ಮಿಂದಾನೇ ಸಿಗುವುದು ಸರ್ಕಾರಕ್ಕೆ. ಬೆಲೆಗಳ ಏರಿಕೆಯಿಂದಾಗಿನೂ ಕೂಡ ಸರ್ಕಾರಕ್ಕೆ ಇನ್ಕಮ್ ಹೋಗುತ್ತೆ. ಇನ್ನು ಸಾಲ ತೀರಿಸಬೇಕು, ಜೊತೆಗೆ ಅಭಿವೃದ್ಧಿ ಕಾರ್ಯಗಳಾಗಬೇಕು, ಇದೆಲ್ಲದಕ್ಕೂ ಕೂಡ ದುಡ್ಡು ಬೇಕಂದ್ರೆ ಸರ್ಕಾರಕ್ಕೆ ಎಲ್ಲಿಂದ ಬರುತ್ತೆ? ಸರ್ಕಾರಕ್ಕೆ ಇನ್ಕಮ್ ಬರುವ ಯೋಜ ಒಂದು ಇಲಾಖೆಗಳಿಂದನೇ ಯೋಜನೆಗಳನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಶಕ್ತಿ ಯೋಜನೆ, ಅಲ್ಲಿಂದ ಸರ್ಕಾರಕ್ಕೆ ಬಸ್ಗಳಲ್ಲಿ ಟಿಕೆಟ್ಗಳಿಂದ ಇನ್ಕಮ್ ಹೋಗ್ತಾ ಇತ್ತು. ಆದರೆ ಆ ಬಸ್ಸುಗಳು ಫ್ರೀಯಾಗಿ ಕೊಡೋದ್ರಿಂದ ಸರ್ಕಾರಕ್ಕೆ ಇನ್ಕಮ್ ಹೋಗೋದು ತಪ್ಪಿ ಉಲ್ಟಾ ಅದರ ಮೇಲೇ ಇನ್ವೆಸ್ಟ್ ಮಾಡುವಂತಹ ಪರಿಸ್ಥಿತಿ ಬಂದ್ಬಿಡ್ತು. ಹೀಗಾಗಿ ಇಂತಹ ಒಂದು ಗೃಹಜ್ಯೋತಿ ಯೋಜನೆ ಕೂಡ ಇದೆ. ಅದರ ಜೊತೆಗೆ ಗೃಹಲಕ್ಷ್ಮಿಯಲ್ಲಿ ಎರಡು ಸಾವಿರದ ಐದುನೂರು ಕೋಟಿಯಷ್ಟು ಪ್ರತಿಯೊಂದು ಕಂತಿನಲ್ಲಿ ಪ್ರತಿಯೊಂದು ತಿಂಗಳ ಹಣವನ್ನು ಕೊಡಬೇಕು. ಇಷ್ಟೆಲ್ಲ ಖರ್ಚು ವೆಚ್ಚವನ್ನು ಸರ್ಕಾರ ಮಾಡ್ತಾ ಇದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಪ್ರತಿ ತಿಂಗಳು ಕೂಡ ಐದೈದು ಕೆ ಜಿ ಪ್ರತಿಯೊಂದು ತಲೆಗೆ ಕೊಡ್ತಾ ಇದೆ.
ಹೀಗಾಗಿ ಇದ್ರೆಲ್ಲದರಲ್ಲಿ ಕೂಡ ಸರ್ಕಾರ ವೆಚ್ಚವನ್ನ ಮಾಡ್ತಾ ಇದೆ. ಹಿಂಗಾಗಿ ಸರ್ಕಾರ ಏನ್ ಮಾಡ್ತಾ ಇದೆ, ಸಾಲ ಮಾಡ್ಕೊಂಡಿದೆ, ಬೆಲೆಗಳ ಏರಿಕೆ ಮಾಡಿದೆ. ಉದಾಹರಣೆಗೆ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋನಲ್ಲಿ ಟಿಕೆಟ್ ದರ ಬೆಲೆ, ಬಸ್ಗಳಲ್ಲಿ ಪುರುಷರ ಟಿಕೆಟ್ ದರ ಬೆಲೆ ಏರಿಕೆ, ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆ ಏರಿಕೆ, ದಿನಸಿ ಸಾಮಗ್ರಿಗಳ ಬೆಲೆ ಏರಿಕೆ, ಇದ್ರೆಲ್ಲದರ ಮೇಲೆ ಬೆಲೆ ಏರಿಕೆ ಆಗಿರುವಂಥದ್ದನ್ನ ನೀವು ಕಾಣ್ತೀರಿ. ಒಂದರಿಂದ ಎರಡು ರೂಪಾಯಿ ಏರಿದ್ರು ಸಹಿತ ಸರ್ಕಾರಕ್ಕೆ ಎಷ್ಟೋ ಇನ್ಕಮ್ ಹೋಗುತ್ತೆ. ಹೀಗಾಗಿ ನಮ್ಮ ಬೆಲೆ ಏರಿಕೆಯಿಂದಾಗಿ ನಾವೇ ತತ್ತರಿಸಿ ಹೋಗ್ತೀವಿ, ನಾವು ಯೋಜನೆಯನ್ನ ಪಡ್ಕೊಳ್ತೀವಲ್ಲ, ನಾವೇ ಸರ್ಕಾರಕ್ಕೆ ದುಡ್ಡನ್ನ ಕೊಡುವಂತಹ ಪರಿಸ್ಥಿತಿ ಬರುತ್ತೆ. ಒಂದು ವೇಳೆ ಕೇಂದ್ರ ಸರ್ಕಾರ ಈಗಾಗಲೇ ಹತ್ತು ಸಾವಿರ ಕೋಟಿ ರೈತರಿಗೆ ಇಪ್ಪತ್ತು ಸಾವಿರ ಕೋಟಿಯಷ್ಟು ಫಂಡನ್ನ ಪ್ರತಿಯೊಂದು ಕಂತಿನಲ್ಲಿ ಯೂಸ್ ಮಾಡ್ತಾ ಇದೆ. ಇದನ್ನ ಏನಾದ್ರೂ ದ್ವಿಗುಣಗೊಳಿಸಿದ್ದೇ ಆದ್ರೆ ನಾಲ್ಕು ಸಾವಿರ ಕೊಡ್ತಾ ಹೋದ್ರೆ ನಲವತ್ತು ಸಾವಿರ ಕೋಟಿಯಷ್ಟು ಪ್ರತಿಯೊಂದು ಕಂತಿನಲ್ಲಿ ಇದನ್ನ ನೀವು ಇಂಟು ಮಾಡ್ಕೊಳ್ಳಿ ಮೂರು ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ ನಿಮಗೆ ಎಷ್ಟು ಖರ್ಚು ವೆಚ್ಚ ಆಗತ್ತೆ ಅಂತ. ಹಾಗಾಗಿ ಇಷ್ಟು ಖರ್ಚು ಮಾಡಿದ್ದೆ ಆದ್ರೆ ಕೇಂದ್ರ ಸರ್ಕಾರವು ಕೂಡ ಸಾಲ ಮಾಡ್ಕೊಳ್ಬೇಕು. ಈಗಾಗಲೇ ಇದಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಯೋಜನೆಯನ್ನ ನಡೆಸೋದು. ಈಗಾಗಲೇ ಬರ ಪರಿಹಾರವನ್ನು ಕೊಡಬೇಕಾಗತ್ತೆ. ಫಸಲ್ ಬಿಮಾ ಯೋಜನೆಯಲ್ಲಿ ಯಾರ ರೈತರಿರ್ತೀರಿ ಅವರಿಗೆ ಬೆಳೆ ಹಾನಿ ಪರಿಹಾರ ಕೊಡಬೇಕಾಗಿರತ್ತೆ. ರೈತರಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ಟ್ರ್ಯಾಕ್ಟರ್ಗಳ ಯೋಜನೆಗಳಾಗಿರಲಿ, ಫ್ರೀಯಾಗಿ ಸಬ್ಸಿಡಿ ಮುಖಾಂತರ ಕೊಡುವಂತಹ ಯೋಜನೆ, ಸಾಲಗಳನ್ನು ಕೊಡುವಂತಹ ಯೋಜನೆ, ಹೀಗೆ ಅನೇಕ ಯೋಜನೆಗಳನ್ನು ಕೇಂದ್ರ ಸರ್ಕಾರ ತರ್ತಾನೆ ಇರುತ್ತೆ ಮೇಲಿಂದ ಮೇಲೆಗೆ. ಹೀಗಾಗಿ ಆ ಎಲ್ಲ ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಇದರ ಜೊತೆಗೇನೆ ದೇಶವನ್ನು ಸುರಕ್ಷತೆಯಿಂದ ಇಟ್ಕೊಳ್ಳಿಕ್ಕೆ ಡಿಫೆನ್ಸ್ ಸಿಸ್ಟಮ್ಗಳ ಮೇಲೆ ಇನ್ವೆಸ್ಟ್ ಮಾಡಬೇಕು. ನಾನು ಉದಾಹರಣೆಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ಹೇಳ್ತಾ ಇದ್ದೀನಿ ನಿಮಗೆ. ಈ ಬಜೆಟ್ನಲ್ಲಿ ಲಕ್ಷಾಂತರ ಒಂದು ಈಗ ಸಾಕಷ್ಟು ಯೋಜನೆಗಳಿರ್ತವೆ, ಅಲ್ಲೆಲ್ಲವೂ ಕೂಡ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಬೇಕಾಗಿರತ್ತೆ. ಇನ್ನು ಇದರಲ್ಲಿ ನಲವತ್ತು ಸಾವಿರ ಕೋಟಿಯಷ್ಟು ಪ್ರತಿಯೊಂದು ಕಂತಿನಲ್ಲಿ ಇನ್ವೆಸ್ಟ್ ಮಾಡಿದೆ ಆದರೆ ಸರ್ಕಾರ ಮತ್ತಷ್ಟು ಸಾಲ ಮಾಡ್ಕೊಳ್ಬೇಕಾಗತ್ತೆ, ಬೆಲೆ ಏರಿಕೆ ಮಾಡಬೇಕಾಗತ್ತೆ. ಆ ಬೆಲೆ ಏರಿಕೆಯನ್ನ ನಾವೇ ಅನುಭವಿಸ್ಬೇಕಾಗತ್ತೆ. ಇದೆಲ್ಲವೂ ಕೂಡ ಬೇಡ ಅಂತ ಹೇಳ್ಬಿಟ್ಟು ಒಂದು ರೇಂಜಿನಲ್ಲಿ ಕೊಟ್ರೆ ಸರ್ಕಾರಕ್ಕೂ ಕೂಡ ಬೆಟರು, ಕೊಟ್ಟಂಗಾಗತ್ತೆ, ಜನರಿಗೂ ಕೂಡ ಆ ಒಂದು ಎರಡು ಸಾವಿರ ಎಲ್ಲೋ ಯೂಸ್ ಆಗತ್ತೆ. ಅದು ಎಲ್ಲದಕ್ಕೂ ಕೂಡ ಯೂಸ್ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ, ಎರಡು ಸಾವಿರ ಒಂದು ಕಡೆ ಯೂಸ್ ಆಗತ್ತೆ ಅಂತ ಅನ್ಕೊಳ್ಬಹುದು. ಹೀಗಾಗಿ ಇಷ್ಟಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾನು ಬಿಡಿಸಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಲಾಂಗ್ ಆಗಿರಬಹುದು ವಿಡಿಯೋ, ಆದರೆ ನಾನು ಬಿಡಿಸಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. ಇನ್ನು ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಏನೋ ಬಿಡುಗಡೆ ಆಗ್ತಾ ಇದೆ, ಎರಡು ಸಾವಿರನೇ ಬರುತ್ತೆ. ಆದರೆ ನಿಮ್ಮ ಅಕೌಂಟ್ಗೆ ಬರುತ್ತಾ ಇಲ್ವೋ ಅದು ಇಂಪಾರ್ಟೆಂಟು. ಯಾಕಂದರೆ ಕೇಂದ್ರ ಸರ್ಕಾರ ಇದರ ಜೊತೆಗೇನೆ ಒಂದು ವಿಷಯವನ್ನ ಇಪ್ಪತ್ತೊಂದನೇ ಕಂತಿನಲ್ಲಿ ಕೂಡ ತಿಳಿಸಿತ್ತು, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಈಗಾಗಲೇ ವೆರಿಫಿಕೇಶನ್ ಅಂತೂ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಆಗಿದೆ. ಯಾಕಂದ್ರೆ ಬಹಳಷ್ಟು ಲಕ್ಷಾಂತರ ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಅಪ್ಲೈ ಮಾಡ್ತಾ ಇದ್ರು, ಅವರೆಲ್ಲರನ್ನೂ ಕೂಡ ತೆಗೆದಾಕಿದ್ದಾರೆ. ಇನ್ನು ನೀವು ಈ ಒಂದು ಯೋಜನೆಯನ್ನ ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿನೇ ನಾವು ಉದಾಹರಣೆಗೆ ತಿಳ್ಕೊಳ್ಳೋಣ, ಸಾಕಷ್ಟು ಜಿಲ್ಲೆಗಳಲ್ಲಿ ಯಾರದೋ ರೈತರ ಆಸ್ತಿಯನ್ನ ಇನ್ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಕೆಲಸ ಮಾಡ್ತಾ ಇದ್ದಾರೆ, ಇನ್ಯಾರೋ ಬಂದು ಅದನ್ನ ಇನ್ನೊಬ್ಬರಿಗೆ ಮಾರಾಟ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಒಂದು ಹೊಲ ಗದ್ದೆಗಳು ಇನ್ಯಾರೋ ಬಂದು ಮಾರಾಟ ಮಾಡ್ಕೊಳ್ಬಾರ್ದು, ಲಪಟಾಯಿಸ್ಕೊಂಡು ಹೋಗ್ಬಾರ್ದು. ನಿಮಗೆ ಸಿಗ್ತಕ್ಕಂತಹ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಪಿ ಎಂ ಕಿಸಾನ್ ಯೋಜನೆ, ರೈತರಿಗೆ ಸಬ್ಸಿಡಿ ಮುಖಾಂತರ ಸಾಲಗಳು, ಸಬ್ಸಿಡಿ ಮುಖಾಂತರ ಟ್ರ್ಯಾಕ್ಟರ್ಗಳು, ಅದೇ ರೀತಿಯಾಗಿ ಈ ರೀ ಒಂದು ನಿಮ್ಮ ಒಂದು ಹೊಲ ಗದ್ದೆಗಳಲ್ಲಿ ಉಳುಮೆ ಮಾಡೋದ್ರಲ್ಲಿ ದುಡ್ಡನ್ನು ಹಾಕೊಡೋದು, ಈ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ ಅಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಿಳಿಸಿದೆ. ಸೊ ನಿಮ್ಮ ಒಂದು ಹೊಲ ಗದ್ದೆಗಳು ಸುರಕ್ಷಿತವಾಗಿರಬೇಕು ಅಂದ್ರೆ ಪಹಣಿ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ ಆಗಿದೆ. ಸೊ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಆಧಾರ್ ಕಾರ್ಡು, ಪಹಣಿ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ಇದನ್ನ ಲಿಂಕ್ ಮಾಡಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಆದಷ್ಟು ಬೇಗ ಈ ಕೆಲಸ ಮಾಡಿ ನಿಮಗೆ ಈ ಯೋಜನೆಯ ಮುಖಾಂತರ ದುಡ್ಡನ್ನು ಸಿಗುವಂಥದ್ದು ಫಿಕ್ಸ್ ಅಂತ ಅನ್ಕೊಳ್ಳಿ. ಇನ್ನು ಸ್ನೇಹಿತರೆ, ಪಿ ಎಂ ಕಿಸಾನ್ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ? ಈ ಪ್ರಶ್ನೆ ಅಂತೂ ರಾಜ್ಯದಲ್ಲಿರ್ತಕ್ಕಂತಹ ರೈತರಷ್ಟೇ ಅಲ್ಲ, ಇಡೀ ದೇಶದಂತಹ ರೈತರು ಕೇಳ್ತಾ ಇರುವಂತಹ ಪ್ರಶ್ನೆ. ಹಾಗಾಗಿ ಈ ಇಪ್ಪತ್ತ ಎರಡನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಬರ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇದೇ ಡೇಟ್ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಇನ್ನೂ ಫಿಕ್ಸ್ ಮಾಡಿಲ್ಲ. ಫಿಕ್ಸ್ ಮಾಡಿದ್ದೇ ಆದ್ರೆ ಆ ಡೇಟ್ ಬಿಟ್ಟು ಯಾವುದೇ ಡೇಟ್ಗೂ ಕೂಡ ಕೊಡೋದಿಲ್ಲ, ಅದೇ ಡೇಟ್ಗೆ ನಿಮಗೆ ಜಮಾ ಆಗ್ಬಿಡುತ್ತೆ. ಎರಡು ಮೂರು ದಿನಗಳಲ್ಲಿ ಕ್ಲಿಯರ್ ಆಗತ್ತೆ, ಒಂದು ಬಟನ್ ಒತ್ತಿದ್ರೆ ಸಾಕು. ಇನ್ನು ತಾಂತ್ರಿಕ ದೋಷ, ಆ ದೋಷ, ಈ ದೋಷ ಅಂತ ಕೇಂದ್ರ ಸರ್ಕಾರ ಅಂತೂ ಹೇಳೋದಿಲ್ಲ, ಅದನ್ನು ಮರೆತು ಬಿಡಿ. ಇನ್ನು ಈ ಫೆಬ್ರವರಿ ಕೊನೆಯ ವಾರದಲ್ಲಿ ಬಿಡುಗಡೆ ಆಗತ್ತೆ. ಅದೇ ರೀತಿಯಾಗಿ ಏನಾದರೂ ತಪ್ಪಿದ್ದೆ ಆದರೆ ಮಾರ್ಚ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗತ್ತೆ ಎನ್ನಲಾಗ್ತಾ ಇದೆ. ಇನ್ನು ಕೇವಲ ಐದು ದಿನಗಳಲ್ಲಿ ಈ ಡೇಟ್ ಕೂಡ ಫಿಕ್ಸ್ ಮಾಡಲಾಗತ್ತೆ. ಆವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.